ಟೈಮ್ ಪಾಸ್ ಯಾಕೆ ಮಾಡ್ತಿದ್ದೆ? ಬರ್ತೇನಂತ ಸುಳ್ಳ ಹೇಳ್ತಿದ್ದೆ, ಪ್ರತಿದಿನ ನನ್ನ ಕಾಡಾಕತ್ತಿದ್ದೆ, ಹುಬ್ಬಾರಿಸಿ ಒಳಗ ಹೋಗಾಕತ್ತಿದ್ದೆ, ಚುರು ಚುರು ಅಂತೈತಿವ.
ಕಲಿಯುಗದಾಗ ನಾವ ಕೊಡಾರ ನಿಮ್ಗೆ ಹೆಣ್ಣು ಮಕ್ಕಳಿಗೆ.
ನಾವು ಕೊಡೋರು.
ಓ ನಿಮ್ಗೆ ಮೊದಲಕ ತುದ್ಯಾಗ ಐತಿ ಅದ್ರ ಜೀವ ಸಭಾ ಕುಡಿಯತಿ ಇಲ್ಲಿ.
ಕೊಡತ್ಲೇಪ್ಪ.
ಸಭಾ ಚಿಕ್ಕದಿದ್ರು ಚಕ್ಕದಾಗ ಕುಡಿಯತಿ.
ಕೊಡತ್ರಿ.
ಎಲ್ಲ ರಾಜ ಹುಲಿಗಳ ಕೂತಾವ್ ನೋಡ್ಲ.
ಆಹಾ.
ಜವಾರಿ ಮಾಲ್ ಐತಿ ಇಲ್ಲಿ.
ಜವಾರಿ ಐತಲ್ಲಪ್ಪ.
ಮೊಟ್ಟ ಟೈಮ್ ಪಾಸ್ ಮಾಡೋದು ಬೇಡ ಇವ್ರಾಗ.
ಟೈಮ್ ಪಾಸ್ ಮಾಡ್ರೆ ಕೆಲಸ ಇಲ್ಲ.
ಕೆಲಸ ಇಲ್ಲ ಇಲ್ಲಿ ಬಿಸಿಲಾಗ.
ಆಹಾ, ಟೈಮ್ ಪಾಸ್ ಹೆಂಗ್ ಮಾಡ್ಬೇಡ ಆಕಿಗೆ? ಆಹಾ, ಟೈಮ್ ಪಾಸ್ ಯಾಕೆ ಮಾಡ್ತಿದ್ದೆ? ಬರ್ತೇನಂತ ಸುಳ್ಳ ಹೇಳ್ತಿದ್ದೆ, ಪ್ರತಿದಿನ ನನ್ನ ಕಾಡಾಕತ್ತಿದ್ದೆ, ಹುಬ್ಬಾರಿಸಿ ಒಳಗ ಹೋಗಾಕತ್ತಿದ್ದೆ, ಚುರು ಚುರು ಅಂತೈತಿವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಂತೈತಿವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಹೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಹಿಡಕಲ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡವ. ಹೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಹಿಡಕಲ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಆಕಾಶ ನಾನ ನೋಡವ, ನಿನ್ನ ಕಾಲಿಗೆ ಚೈನ ಆಕಾಶ ನಾನ ನೋಡವ, ಚೊರು ಚೊರು ಅಂತೈತಿವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚೊರು ಚೊರು ಅಂತೈತಿವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕ
ಬರ್ತೇನಂತ ಸುಳ್ಳ ಹೇಳ್ತಿದ್ದೆ, ಪ್ರತಿದಿನ ನನ್ನ ಕಾಡಕತ್ತೀರಿ, ಉಪಾರಿಸಿ ಒಳಗ ಹೋಗಾಕತ್ತೀರಿ, ಚೂರು ಚೂರು ಅಂತ ಇರ್ತೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚೂರು ಚೂರು ಅಂತ ಇರ್ತೀವ, ನೀ ಓಕೆ ಅಂದ್ರ ನಾನ ನಿಮ್ಮವ.
ಹಂಗಲ್ರಿ, ಏನ್ ಹೇಳತ್ತಿದ್ದಿ ನೀನು?
ಟೈಮ್ ಪಾಸ ಯಾಕೆ ಮಾಡ್ತಿದಿ? ಬರ್ತನಂತ ಸುಳ್ಳ ಹೇಳ್ತಿದಿ.
ಹೌದು.
ಪ್ರತಿದಿನ ನನ್ನ ಕಾಡಾಕತ್ತದಿ, ಒಬ್ಬ ಹಾರಿಸಿ ಅಲ್ಲಿ ಒಳಗ ಹೋಗಾಕತ್ತದಿ.
ಹೌದು. ಚುರು ಚುರು
ಅಂತತಿ ಜೀವ. ನೀ ಓಕೆ ಅಂದ್ರ ನಾನು ನಿಮ್ಮ ಬೆಳಗಲಿ ಮಾವ.
ಬಿಡಬೇಡ, ನೀ ಬಿರ್ಸಕಂತ ಮಾವು.
ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ.
ಕಡ್ಡಿ.
ಹಿಡ್ಕಲ್ ಸೀರಿನ ಉಡ್ತಾರ ಅಂದ್ರ ಇವತ್ತು ಫೋನ್ ಪೇನ ಮಾಡ್ತಾನ.
ಫೋನ್ ಪೇ ಬಂದಾಗ ಆಕತ್ತೆ, ಎಚ್ಚರ್ಲೆ ಮಾಡ್ನಿ.
ಏನ್ ಮಾಡಿ
ಗೂಗಲ್ ಪೇ ಮಾಡಕ್ಕಿಗೆ.
ಗೂಗಲ್ ಪೇ ಮಾಡ್ರನ್ನ.
ಆಹಾ.
ಇಲ್ಲೇ ಚಡ್ಚನ ಸೊನೆ ತಂಗಿ.
ಹೌದು.
ಸಣ್ಣಂಗೆ ತಗೊಂದಿಕ್ಕಿನ.
ಮೊನ್ನೆ ಹೆಜಾರಲ್ಲಿ ನಾನು ಕೊಂಡು ಕೊಟ್ಟ ನೋಡಕ್ಕೆ ದುರ್ಗಿಗೆ.
ಇವು ಉಟ್ಕೊಂಬಂದಾರ ಅವ್ ನಮ್ಮ ಹೊಲ.
ಉಟ್ಕೊ ನಮ್ಮ ಅಲ್ಲ ಸೀರೆ.
ಆಹಾ, ನೀ ತಿಂದೆ ಇವತ್ತು ಬುಂದೆ ದುಂಡಿ.
ಸೀರೆ ನಿನ್ನ ಅಂದಿ. ಒಟ್ಟ ಬಿಡಿದ್ರ ಮಕ್ಕಳ್ರ ನಿನ್ನ ಗಜ್ಜಿಗೋಯ್ ಮೊದ ಅನಸ್ತಾನ.
ಆ ಅಲ್ಲಿ ಆದಿ ಕಾಲದಾಗ ನಮ್ಮ ಅಪ್ಪ ಬೇರೆ ಕೊಟ್ಟಾನ.
ಕೊಟ್ಟಾನೆ.
ಈ ಕಲಿಯುಗದಾಗ ನಾವ ಕೊಡಾರ ನಿಮ್ಗೆ ಹೆಣ್ಣು ಮಕ್ಳಿಗೆ ಓ ನಿಮ್ಮನೆ ಮೊದಲಕ ತುದ್ಯಾಗ ಐತೆ ಅದ್ರ ಜೀವ ಮೈಕದ.
ನಾವು ಕೊಡೋರು. ಇದಾಗತ್ತಪ್ಪ ಇವು ಇನ್ನ ಇನ್ನ ಚೆಂದ ಚೆನ್ನಾಗಿ 5 ಗಂಟೆ ತನಕ ನೀವು ಜಾಯ್ಕ್ ಮಾಡ್ಬೇಕು.
ಹಾ, ನೀ ಮೊದಲು ಮಾಡ್ಕೋ.
ಬಂದ್ರ ನಾ ಹೊಕ್ಕನ.
ಆ ಮೈಕ್ ಮೇಲೆ ಬಂದ್ ಅದ ಸುಮ್ ಕುಂಡ್ರ ಅವ್ ನೀ ಜಾಯ್ಕ ಮಾಡಿ.
ಅದೇ
ಹೊಡಿ ಮಗ ಹೊಡಿ ಮಗ ಹೊಡಿ ಬಿಟ್ಟಿ ಸೈ.
ಏ ಗಾಳಿಗೆ ಚಿರದೀಪ ಇದ್ದರ ಇತ್ತ ಹೋದರ ಹೋತ, ಅದರ ಭರೋಸೆ ಯಾರು ತಿಳದಿಲ್ಲ, ಹೌದು ಅದರ ಭರೋಸೆ ಯಾರು ತಿಳದಿಲ್ಲ.
ನಾವೇನ ನೀವೇನ
ನೀವೇನ ಯಾರ ಆದರೆ, ನಾವೇನ ನೀವೇನ ಯಾರ ಆದರೆ, ತುಂಬಿದ ಹೊಳೆಯನ ಹರಗೋಲ. ನಾವೇನ ನೀವೇನ ಯಾರ ಆದರೆ, ತುಂಬಿದ ಹೊಳೆಯನ ಹರಗೋಲ. ಅರಸ ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲ, ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲ,
ಹೊಡಿ ಮಗ ಹೊಡಿ ಮಗ ಜಾರ್ಸ
ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ.
ಪಟ್ಟಿಯ ಓಮ್ಮ ಹೋಗ್ಲಿ.
ಅರ್ಧ ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲೆ ಸಾವು ಯಾರಿಗೇನ ಬಿಟ್ಟಿಲ್ಲ, ಅದು ಸಾವು ಯಾರಿಗೇನ ಬಿಟ್ಟಿಲ್ಲ. ಹುಟ್ಟೋದು ಸಾಯೋದು ಅಳದ ಬಳಸತಿರಿ, ಹುಟ್ಟೋದು ಸಾಯೋದು ಅಳದ ಬಳಸತಿರಿ, ಮಾಪ ತುಂಬಿದ ಮ್ಯಾಲ ಬುಡ ಮೇಲ. ಹುಟ್ಟೋದು ಸಾಯೋದು ಅಳದ ಬಳಸತಿರಿ, ಮಾಪ ತುಂಬಿದ ಮ್ಯಾಲ ಬುಡ ಮೇಲ. ಬುಡ ಮೇಲ ಜನ ಅಖಂಡ ಜ್ಯೋತಿ, ಅಖಂಡ ಜ್ಯೋತಿಷರು ಜಗವೆಲ್ಲ, ಅದು ಅಖಂಡ ಜ್ಯೋತಿಷರು ಜಗವೆಲ್ಲ. ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಬಂಗಾರ ಶಿಷ್ಯ ಗುರು ವರಗಲ್ಲ. ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಬಂಗಾರ ಶಿಷ್ಯ ಗುರು ವರಗಲ್ಲ.
ಗೋಪಾಲ ದೂರ ದುಂಡಿ ಕನಕದ ಗಿಂಡಿ ಮಾಡಿದ ಪಾದಕ ಮಾಡಿದ ಪಾದಕ ಪಾದ ಮಾಡಿದ ಪಾದಕ ಬೆಲೆ ಕೊಟ್ಟವ್ರು ಯಾರು ಇಲ್ಲ ಅದಕ್ಕಾಗಿಯ, ಬೆಲೆ ಕೊಟ್ಟವ್ರು ಯಾರು ಇಲ್ಲ ಅದಕ್ಕಾಗಿಯ. ಬೆಲೆ ಕಟ್ಟಿ ಯಾರ ಮುತಗಾರ ತಗೊಂಡ ಇತ್ತಗಾರ ಅದರ ಬ್ಯಾಳಕ ಅದರ ಬ್ಯಾಳಕ ಬ್ಯಾಳ ಅದರ ಬ್ಯಾಳಕ ಹೊರಗೆ ಹೆಚ್ಚಾನ ಪತಾರ ಅದಕ್ಕ, ಹೊರಗೆ ಹೆಚ್ಚಾನ ಪತಾರ ಅದಕ್ಕ. ಅಣ್ಣಯಂಕರಮ ಮಾಧುಪುಲ ರಮ ಅಣ್ಣಯಂಕರಮ ಮಾಧುಪುಲ ರಮ ಅಣ್ಣಯಂಕರಮ ಮಾಧುಪುಲ ರಾಮ.
ಆಹಾ. ಓಹೋ. ಯಾ ಯಾ.
ಏ ಅಣ್ಣಯಂಕರಮ ಮಾಧುಪುಲ ರಾಮ ಲೈಲ ಮಾರ್ಗ ಹಿಡದಂಗಾದೆ, ಹೌದು ಲೈಲ ಮಾರ್ಗ ಹಿಡದಂಗಾದೆ.
ಏ ಗರ್ಭಗಣಿಯ ನರಸಿಂಹರ ವಂದಿನಿಯವು ಅದರ ಮ್ಯಾಲ ಓಡಾಡದೆ.
ಏ ಗರ್ಭಗಣಿಯ ನರಸಿಂಹರ
ಅದರ ಮ್ಯಾಲ ಓಡಾಡದೆ.
ಅದಕ್ಕ ಅವ್ರ ಕೇಳಿರ್ತಕ್ಕಂಥ ಕೆಲವು ಪ್ರಶ್ನೆಗಳು ಹೆಂಗದಾವ ಅಂದ್ರ, ಆ ನಮಸ್ಕಾರ ಅನ್ನತಕ್ಕಂಥದ್ದು ಬುದ್ಧಿ ನಮ್ಮ ನಿಮ್ಮಲ್ಲಿ ಇರ್ಬೇಕತ್ತ.
ಹಾ ಹಾ. ಹೆಂಗದ? ಹಾ ಹಾ. ಹೌದು.
ಯಾವ ಪ್ರಕಾರ ನಮಸ್ಕಾರಗಳದಾವು, ಆ ನಮಸ್ಕಾರ ಅನ್ನತಕ್ಕಂಥದ್ದು ಎಲ್ಲೆಲ್ಲಿಗೆ ಹೋಗಿ ಯಾರ್ಯಾರಿಗೆ ಮುಟ್ಟ್ಯಾವ ಅನ್ನತಕ್ಕಂಥ ಮಾತ.
ಮುಟ್ಟ್ಯಾವ ಅನ್ನತ್ತು.
ನೋಡಿ, ಈ ನಮಸ್ಕಾರ ಅನ್ನತಕ್ಕಂಥದ್ದು ಮಾಡ್ಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಎರಡು ಕೈಗಳನ್ನ ಜೋಡಿಸಿ, ನಮ್ಮಲ್ಲಿರ್ತಕ್ಕಂಥ ಎರಡು ಕೈಗಳನ್ನ ಜೋಡಿಸಿ ಆ ಎರಡು ಹೆಬ್ಬಳನ್ನ ಹಣಿಗೆಚ್ಚಿ ನಮಸ್ಕಾರ ಮಾಡಿದೀವಿ ಅಂದ್ರ ಆದ ಶಿವನ ಮೂರನೇ ಉಗ್ರಗಣ ಅನ್ನತಕ್ಕಂಥದ್ದು ಐತೆ.
ಹಾ, ಹಾ. ಹೌದ್. ಹಾ, ಹಾ. ಆದ ಎಲ್ಲಿಗೆ ಹೋಗಿ ಮುಟ್ತೈತ್ರಿ?
ಆ ನಮಸ್ಕಾರ ಹೋಗಿ ಶಿವನಿಗೆ ಮುಟ್ತೈತಿ.
ಶಿವನಿಗೆ ಮುಟ್ತೈತಿ.
ಅವ ಎರಡು ಹೆಬ್ಬಳಿ ಎದಿಗೆಚ್ಚಿ ನಮಸ್ಕಾರ ಮಾಡಿದೀವಿ ಅಂದ್ರ ಆ ನಾಭಿ ಕಮಲದೊಳಗ ಬ್ರಹ್ಮದೇವರು ಅನ್ನತಕ್ಕಂಥ ವಾಸಗೈದಾನು, ಬ್ರಹ್ಮನಿಗೆ ಹೋಗಿ ಮುಟ್ತೈತಿ.
ಆದ ಎಲ್ಲಿಗೆ ಹೋಗಿ ಮುಟ್ತೈತಿಯಪ್ಪ? ಮುಟ್ತೈತಿ.
ಇನ್ನು ನಾವು ನೀವೆಲ್ಲ ಸಣ್ಣವರಾಗ್ಲಿ ದೊಡ್ಡವರು ಆಗ್ಲಿ ಎಲ್ಲಾರು ನಮಸ್ಕಾರ ಮಾಡ್ಬೇಕಾರ ಹಣಿ ಒತ್ತು ಪಾದಕಚ್ಚಿ ನಮಸ್ಕಾರ ಮಾಡ್ತೇವ್.
ಹಾ, ಹಾ. ಹಾ ಹಾ, ಮತ್ತ ಆದ ಎಲ್ಲಿ ಹೋಗಿ ಮುಟ್ತೈತಿಯಪ್ಪ?
ಆ ನಮಸ್ಕಾರ ಎಲ್ಲಿ ಹೋಗಿ ಮುಟ್ತೈತಿ ಅಂದ್ರ ಪಾದದ ಒಳಗ 33 ಕೋಟಿ ದೇವಾನು ದೇವತೆಗಳು ಅಡಿಕೊಂಡು ಕುಂತಾರ.
ಹಾ, ಹಾ. ಹೌದು.
ಆ ನಮಸ್ಕಾರ ಅನ್ನತಕ್ಕಂಥದ್ದು 33 ಕೋಟಿ ದೇವಾನು ದೇವತೆಗಳಿಗೆ ಹೋಗಿ ಮುಟ್ತೈತಿ.
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇದು ನೇರವಾಗಿರ್ತಕ್ಕಂಥ ಉತ್ತರ.
ರೋಕ ಬಾಯಿ ಟೋಕ್.
ಇನ್ನು ಹಣಿ ಏನ ಪಾಪ ಮಾಡೈತಿ?
ಪಾದೇನ ಪುಣ್ಯ ಮಾಡೈತಿ?
ಯಾವುದು ಪಾಪ ಅಂತಕ್ಕಂಥದ್ದು ಮಾತನ್ನ ಮಾಡಿಲ್ಲ. ಯಾಕಂದ್ರ ಪ್ರತಿಯೊಬ್ಬರು ಹಣಿ ಹೊತ್ತು ಪಾದಕ್ಕಚ್ಚಿ ನಮಸ್ಕಾರ ಮಾಡ್ತಾನಂದ್ರ ಗಂಡ ಮಕ್ಕಳ ರುಂಡ ಸೈತಿನ ಪೂಜೆ ಆಗಾಕತ್ತೈತಿ.
ಹಾ, ಆಗಾಕತೈತ್ಲ.
ಅದೇನ ಪಾಪ ಮಾಡಿಲ್ಲ.
ಮಾಡಿಲ್ಲ ಯಪ್ಪ.
ಪಾದ ಎಲ್ಲಾರ ಪ್ರತಿಯೊಬ್ಬರ ಪಾದ ಪಾಪ ಮಾಡ್ಯಾವಂದ್ರ ಪ್ರತಿಯೊಂದು ದೇವರ ಗುಡಿ ಮುಂದೆ ಮಲಗಾಂಬಾಗಿ ಅದ್ರ ಮುಂದೆ ಪಾದಗಟ್ಟಿಯಾಗಿ ಪಾದಗಳು ಪೂಜೆ ಆಗಾಕತ್ಯಾವ.
ಹಾ ಹಾ.
ಅಯ್ಯೋ ಪಾಪ ಮಾಡಿಲ್ಲ.
ಹಾ
ನಾವು ನೀವು ಮಾಡ್ತಿರ್ತಕ್ಕಂಥ ಪಾಪ ಕರ್ಮಾದಿಗಳೆಲ್ಲ ತೊಲಗಲಿ, ದೇವಾನು ದೇವತೆಗಳಿಗೆ ನಮಸ್ಕಾರ ಹೋಗಿ ಮುಟ್ಲತ್ತೇಳಿ ತಿಳ್ಕೊಂಡ ಹೋಗಿ ನಾವು ಅಲ್ಲಿ ದೇವ್ರ ಕಾಣಬೇಕಂತ ನಮಸ್ಕಾರ ಮಾಡ್ತೀವಿ.
ಹೌದು. ಮಾಡ್ತೀವಲ್ಲ ಯಪ್ಪ.
ಯಾಕೆ ಪಾದಕ್ಕೆ ನಮಸ್ಕಾರ ಮಾಡ್ತೀವಿ ನೋಡಿ, ಇನ್ನೊಂದು ಧರ್ಮದೊಳಗೆ ಕೆಲವು ನಮಸ್ಕಾರಗಳದಾವು.
ಹಾ ಹಾ.
ಇಲ್ಲಿ ಎಲ್ಲರೂ ನಾವು ಕೈ ಎತ್ತಿ ನಮಸ್ಕಾರ ಮಾಡಿದ್ರೆ ಬರೀ ಎರಡು ಅಂಗೈಯನ್ನು ಜೋಡಿಸಿ ನಮಸ್ಕಾರ ಮಾಡ್ತಾರ.
ಹೌದು.
ಕುಲ ಬಾಂಧವ್ರು ಯಾಕಂದ್ರೆ ದಾವಲ ಮಲ್ಲಿಕ ಮುತ್ಯಾನ ಜಾತ್ರೆ ಚಾಲೂ ಐತಿ, ಅವ್ರು ಮಾಡುವಂತ ನಮಸ್ಕಾರ ಅದೇ ರೀತಿ ಐತಿ.
ಮಾಡ್ತಾರಲ್ಲ ಯಪ್ಪ. ಚಾಲು ಹೈ. ಹಾ ಹಾ.
ಆ ಎರಡು ಅಂಗೈಯಲ್ಲಿರ್ತಕ್ಕಂಥ ನಮಸ್ಕಾರ ಎಲ್ಲಿಗೆ ಹೋಗಿ ಮುಟ್ತೈತಿ ಅಂದ್ರ ಯಾವ ನೋಡು ಅವರಲ್ಲಿರ್ತಕ್ಕಂಥ ಒಬ್ಬನೇ ಏಕ ಅಲ್ಲ ಹಜಾರ ನಾಮ ಅಂತ ಕರೆದಾರ.
ಹಾ ಹಾ. ಕರ್ದಾರ.
ಒಬ್ಬನ ದೇವ್ರ ಸಾವಿರಾರು ಮಂದಿ ಹೆಸರ
ಹಾ ಹಾ. ಹೆಸರದಾವ, ನಾಮಗಳದಾವ ಹಂಗ.
ಅದರಲ್ಲಿ ಏನಾಗೈತಿ ಅಂದ್ರೆ ಅವರಿಗೆ ಚಂದ್ರ ಅನ್ನತಕ್ಕಂಥದ್ದು ಕಾಣ್ತಾನ ಹೋಗಿ ಚಂದ್ರಗ ಅದು ನಮಸ್ಕಾರ ಅನ್ನತಕ್ಕಂಥದ್ದು ಮುಟ್ತೈತಿ. ಈ ನಮಸ್ಕಾರ ಒಳಗೆ ಪ್ರಕಾರ ನಮಸ್ಕಾರಗಳದಾವು.
ಮೂಡ್ತೈತ್ಲೆ ಯಪ್ಪ. ಹೌದು.
ಇನ್ನು ಅದ್ರೊಳಗೆ ಅವ್ರು ಕೇರ್ತಕ್ಕಂಥ ಕೆಲವು ಮಾತುಗಳು ಹೆಂಗದಾವ ಅಂದ್ರ, ಗಣಪತಿ ಅನ್ನತಕ್ಕಂಥ ಸ್ತೋತ್ರ ಮಾಡಿರ ನಿಮ್ಮಪ್ಪ ಗಣಪತಿ ಮಾನ ಕಾಪಾಡ ಮಾನ ಕಾಪಾಡತ್ತೀರಿ.
ಹೆಂಗಪ್ಪ? ಹಾ ಹಾ. ಹಾ.
ಆ ಗಣಪತಿ ನಿಮ್ಮ ಮಾನ ಏನು ಕಾಪಾಡ್ತಾನೋ, ಇನ್ನೊಬ್ರ ಆಸ್ಥಾನದೊಳಗ ಅವ್ ಕತ್ತಿ ಕಾದಾನತ್.
ಅವ ಕತ್ತಿ ಕಾದಾನು, ನಿಮ್ಮ ಮಾನ ಅವ್ಯಾಕ ಕಾಯಕ್ ಬರ್ತಾನಂತ ಬಂದಾರ ಅವ್ರ.
ಅವ ಕತ್ತಿ ಕಾದನತ್ತಿರ್ ಕನಸು ಬಿದ್ದಂಗ ಕಾಣ್ತೈತಿ.
ಹಾ.
ಗಣಪತಿ ಕತ್ತಿ ಕಾದಿಲ್ಲ, ಕತ್ತಿ ಕಾದಿಲ್ಲವ, ಕತ್ತಿ ಸೇವಕರಾಗಿ ಬೆಳೆದ ಬಂದವ ಗಣಪತಿ.
ಕಾದಿಲ್ಲ ಅವ. ಹಾ. ಹೌದು.
ಯಾಕಂದ್ರ 10 ತಲೆ ಹೊತ್ತಿರ್ತಕ್ಕಂಥ ರಾವಣನ ಆಸ್ಥಾನದೊಳಗ, 10 ತಲೆ ಹೊತ್ತಿರ್ತಕ್ಕಂಥ ರಾವಣ ಆಸ್ಥಾನದೊಳಗ ಆ ರಾವಣನ ರಥಕ ಸಾರಥಿ ಯಾರಿದ್ರಪ್ಪ?
ಏನಾಗೈತಪ್ಪ? ಹಾ ಹಾ.
ಅವ ಕತ್ತಿಗಳು ಇದ್ದು.
ಇದ್ದುಲ.
ರಾವಣ ರಥಕ ಸಾರಥಿ ಕಾತಿಗಳು ಅನ್ನತಕ್ಕಂಥವಿದ್ದು.
ಕತ್ತಿಗಳು. ಹಾ.
ಆ ಕಾತಿಗಳು ಇದ್ದ ಸಂದರ್ಭಕ್ಕೆ ಏನ ಮಾಡಿದ್ದಂದ್ರೆ ಇವ ಗಣಪತಿ ಆ ಕತ್ತಿ ಸೇವೆ ಮಾಡಕತ್ತಿದ್ದ.
ಹಾ ಹಾ. ಮಾಡಾಕತ್ತಿದ್ಲ.
ಅದ್ರ ಮೈ ತೊಳೆದವಕ್ಕ ತಿನ್ನಾಕ ಉಣ್ಣಾಕ ಇಡ್ತಿದ್ದ.
ಇಡ್ತಿದ್ದ.
ಅದನ್ನ ರಾವಣ ನೋಡಿದವನ ಏನ್ ಹೇಳ್ತಾನೋ, ನನ್ನ ಆಸ್ಥಾನದೊಳಗ ಬಂದು ಇಟ್ಟು ಸೇವೆ ಮಾಡಕತ್ತೇನಂದ್ರೆ ಈ ರಥದ ಸಾರಥಿ ಅವನ ಆಗ್ಲಿತ್ತೇಳಿ ಅವ ಕತ್ತಿ ಸಾರಥಿ ಆಗ್ಯಾನೋ, ಇವ್ ಕತ್ತಿ ಕಾದನ ತಿವ್ರು ಬಂದಾರ.
ಏನಂದಾನ? ಅವ ಆಗ್ಲೇ ಅಂತೇಳಿ ಬಂದಾರ.
ಅವ ಕತ್ತಿ ಕಾದಿಲ್ಲ, ಕತ್ತಿಗೆ ಸಾರಥಿ ಆಗ್ಯಾನ.
ಹಾ ಹಾ.
ನೀವು ಕೇಳ್ತಕ್ಕಂಥ ಪ್ರಶ್ನೆಕ ಹೌದಂದ್ರಿ ಹೌದನ್ರಿ?
ನೇರವಾಗಿ ಉತ್ತರ. ಅಲ್ಲ ಅಂದ್ರ ನಿಂಬುದೇನತಿ ತಗೊಂಡ ಬರ್ರಿ.
ಮುಂದಿನ ಪಳಕ ಬರ್ತಾರು. ಏನ್ ಅದ್ರೊಳಗೆ ಕೆಲವು ಮಾತು ಏನ್ ಹೇಳ್ರಂದ್ರ ಅವ್ರ, ಪರಮಾತ್ಮ ನಿಮ್ಮಪ್ಪ ದೇವಿ ಬಿಟ್ಟು ಹೋದ ಕ್ಷಣಕ್ಕ
ಹಾ. ಏನಂದಾರ? ಕುತ್ಕೊಂಡ ಹತ್ತಾನತ್ತಾವ.
ಪರಮಾತ್ಮ ಎಲ್ಲಿ ಕುತ್ಕೊಂಡ್ ಹತ್ತತ್ತ?
ನೀವು ಹತ್ತಾರಿ.
ಇಲ್ಲ, ನಿಮ್ಮ ಹೆಣ್ಣು ಮಗಳ ಮೊದಲು ದೇವಿ ಏನು ಬಿಟ್ಟು ಹೋಗಿಲ್ಲ ಪರಮಾತ್ಮನ.
ಹಾ ಹಾ.
ದಕ್ಷ ಪ್ರಜಾಪತಿ ಮಗ ದಕ್ಷ ಬ್ರಹ್ಮಣ ಮಗಳ ದ್ರಾಕ್ಷಾಯಣಿ ತಂದಿ ಮಾತ ಮೀರಿ ಶಿವನ ಬೆನ್ನತ್ತಿ ಹೋದಳ.
ದ್ರಾಕ್ಷಾಯಣಿ ದೇವಿ ಹೋದಳ
ತಂದಿ ಮಾತು ಮೀರಿ ಶಿವನ ಬೆನ್ನತ್ತಿ ಹೋದಳು.
ಹೋಗಿದ್ರು.
ಶಿವನ ಮಾತು ಮೀರಿ ತಂದಿ ಯಜ್ಞಕ್ಕೆ ಬಂದು ಯಜ್ಞ ಕೊಂಡದೊಳಗೆ ಜಿಗದ ಸುಟ್ಕೊಂಡು ಸತ್ಳು.
ಸಾತ್ತಳ ಯಪ್ಪ.
ಅವಾಗ ಸತ್ತದಿಂದ ಹತ್ಕೋತ ಹೋಗಿ ಬೇಡ್ಕೊಂದಳು, ಭಗವಂತ ಮುಂದಿನ ಜನ್ಮದೊಳಗ ನಾನ ನಿನಗ ಸತಿಯಾಗಿ ಬರ್ತಾನ, ನಾನ ನಿನಗ ಮಡದಿಯಾಗಿ ಬರ್ತಾನ ಅಂತೇಳಿ.
ಏನಂತ ಬೇಡ್ಕೊಂಡಾಳ್ರಿ? ಬರ್ತಾನ.
ಅವಾಗ ನೋಡು, ಇನ್ನೊಬ್ಬ ರಾಜನ ಗರ್ಭಧಾರಣೆಯಿಂದ ಆ ಹೆಣ್ಣು ಮಗಳ ಹುಟ್ಟಿ ಬಂದಳು. 8 ವರ್ಷದ ಸಣ್ಣ ಬಾಲಕ್ಕಿದ್ದಳು ನಿಮ್ಮವ್ವ ಪಾರ್ವತಾದೇವಿ.
ಹೌದು.
ಪರಮಾತ್ಮ ನೀ ನನಗ ಗಂಡ ಆಗ್ಬೇಕು, ನೀ ನನಗ ಪತಿ ಆಗ್ಬೇಕು, ನೀ ನನಗ ಸತಿ ಆಗ್ಬೇಕು, ನೀ ನನಗ ಸದ್ಗತಿ ಆಗ್ಬೇಕ. ಪರಮಾತ್ಮನ ಕುರಿತು ಒಂಟಗಾಲಿಲೆ ನಿತ್ತ ಎಷ್ಟೋ ದಿವಸ ಆತ ತಪಸ್ಸು ಮಾಡ್ಯಾಳ ನಿಮ್ಮ ಪಾರ್ವತಾದೇವಿ.
ಹೌದು.
ಪರಮಾತ್ಮನಿಗಾಗಿ ತಾಕೂತ್ತಾಳ.
ನಮಗೇನ ಕೊಳಮಿಗೆ ಐತಿ ನಿಮ್ಮ ದಶಿಂದ ಅಳಾಕ.
ಯಾವ ನೋಡ ಕಾಮನನ ಹೆಂಡತಿ ರತಿದೇವಿ.
ಏನ್ ಮಾಡ್ಯಾಳಪ್ಪ?
ಕಾಮನಿಗೆ ಬೆಂಕಿ ಹಚ್ಚಿದಾಗ ಮುಂದೆ ಕೂತು ಹೊಯ್ಕೊಂಡು ಹತ್ತಾಳ ನಿಮ್ಮವ್ ರತಿದೇವಿ. ನೀವು ಹತ್ತವ್ರದ ರೇ ಹೋಗ್ರೆ ನಾವ್ ಯಾಕಳಾಕ ಹೋಗೋಣ?
ಏನ ಹೊತ್ತು ಮುನಗೊಡ್ದ ನಮ್ಮ ದಶಿಂದ ನೀವು ಹತ್ತಿರಿ.
ಆ ಹೆಣ್ಮಕ್ಳ ಹತ್ರ ನೀನ್ ಹೆಣ ಚಂದ ತರೋರು ಅಳಾಕೆಂದಕ್ಕೆ ಸೇರಿದಿಲ್ಲ ಮಕ್ಕ.
ಹೌದು.
ಯಾಕಂದ್ರೆ ಚಾರಣೆ ಮಾಡುವಂತ ಮಾತ. ಹಂಗ ಇವತ್ತಿನ ದಿವಸ ಏನಾಗೈತಿಪ್ಪ ಅಂದ್ರ ಆ ಹೆಣ್ಣು ಹೆಚ್ಚು ಅನ್ನುವಂತ ಮಾತನ್ನ ಕೇಳಿರೋರ.
ಏನ್ರಿ? ಏನ ಗಂಡ ಹೆಚ್ಚು ಕೇಳ್ಯಾರ.
ನೋಡೋಣ ಎಲ್ಲಿ ಮಟ್ಟ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚು ಮಾಡ್ತಾರ. ನಾವು ಗಂಡ ಅಂತಕ್ಕಂಥದ್ದು ಎಲ್ಲಿಗೆ ಹೋತ್ ಬಿಡ್ತೀವಿ ಹೇಳಿದ್ರ ಅವ್ರ ಏನ ಆಕಾರದಾಗ ಬರ್ತಿರು, ಏನ ನಿರಾಕಾರದಾಗ ಬರ್ತಿರು, ಏನ ಪ್ರಳಯ ಕಾಲದಾಗ ಬರ್ತಿರು, ಎಲ್ಲಿ ಬರ್ತೀರಿ ಬರ್ರಿ, ನೀವು ಗಂಡ ಹೆಂಗ್ ಹೆಚ್ಚು ಮಾಡ್ತೀರಿ ಮಾಡ್ರಿ.
ಬಿಡ್ತೀವಿ. ಏನ ಸುನಿದ ಬರ್ತೀರ, ಹೌದು.
ಅದಕ್ಕೆ ಏರೋರ ದೇವಿಲಿಂದನ ಬರ್ರಿ.
ನೀರ್
ಇಲ್ಲಿ ಚೀಟಿ ಏನು ಕಟ್ಟ್ಯಾರಂದ್ರ ಭಕ್ತಿಗಳೊಳಗ ಎಷ್ಟು ಭಕ್ತಿಗಳದಾವು ಎಷ್ಟು ಭಕ್ತಿಗಳದಾವು, ಭಕ್ತಿಲಿಂದ ಯಾರು ಮುಕ್ತಿ ಹೊಂದ್ಯಾರ ಅಂತಕ್ಕಂಥ ಮಾತು ಕೇಳ್ಯಾರು.
ಏನ್ ಕಟ್ಟ್ಯಾರಪ್ಪ? ಅದಾವು, ಹೌದಲ್ಲಪ್ಪ
ಭಕ್ತಿ ಒಳಗ ನಾನಾ ಪ್ರಕಾರ ಭಕ್ತಿಗಳ ಒಳಗ ನವಭಕ್ತಿ ಅಂತ ಕರಿತಾರ.
ಕರಿತಾರ.
9 ಭಕ್ತಿಗಳದಾವು. ಇದರಿಂದ ಮುಕ್ತಿ ಯಾರು ಹೊಂದ್ಯಾರ ಅನ್ನುವಂತ ಮಾತು ಕೇಳ್ಯಾರು.
ಕೇಳ್ಯಾರ.
ಒಂದ್ ಸ್ವಲ್ಪ ಪ್ರಯತ್ನ ಮಾಡಿ ಹೇಳ್ತೇನ್ರಿ.
ಹೌದ್.
ನೋಡಿ ಯಾರು ಮುಕ್ತಿ ಹೊಂದ್ಯಾರ, ಯಾವ ಕಾಲಕ್ಕೆ ಯಾರ್ಯಾರ ಸಂಕಷ್ಟಗಳಿಗೆ ಬಂದಿದ್ರು ಅಂತಕ್ಕಂಥ ಮಾತೈತಿ. ನೋಡೋಣ ನಾವು ಪ್ರಧಾನ ಭಕ್ತಿಗಳು ಅಂತಕ್ಕಂಥದಾವು. ಏನ್ ಅವ್ರ ಕೇರ್ತಕ್ಕಂಥ ಕೆಲವು ಮಾತುಗಳು ಹೆಂಗದಾವ ಅಂದ್ರ, ಸುಂದರಿ ಅಂತಕ್ಕಂಥಕ್ಕಿ ಯಾರ ಮಗಳು, ತಂದಿ ಹೆಸರು ಏನ?
ಹೆಂಗದಾವ? ಆಕಿ ತಂದಿ ಹೆಸರು ಏನಂತ ಹೇಳ.
ಸುಂದರಿ ಅಂತಕ್ಕಂಥಕ್ಕಿ ವಿರಾಟ ರಾಜನ ಮನಿ ಒಳಗೆ ಪ್ರಥಮ ಹೆಸರು ಊರ್ವಶಿ.
ಊರ್ವಶಿ.
ಆ ಊರ್ವಶಿಗೆ ಸುಂದರಿ ಅಂತ ಕರೆದಾರು.
ಕರ್ದಾರ.
ವಿರಾಟ್ ರಾಜನ ಮಗಳ ಸುಂದರಿ.
ಹೌದು.
ಇನ್ನ ದೇವಿಲಿಂದನ ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನತಕ್ಕಂಥವ್ರು ಹುಟ್ಟಿ ಬಂದಾರ ಅಂತ ಗುರು ಹೇಳ್ತಾರ. ಹೌದಿಲ್ಲ?
ಹೌದು.
ಯಾಕಂದ್ರೆ ಅವ್ರ ಪದ್ಯದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥವ್ರು ದೇವಿಲಿಂದ್ರ ಹುಟ್ಟಿ ಬಂದಂಗ ಇನ್ನೊಂದು ರೀತಿ ಬರ್ದಿಟ್ಟಾರ.
ಏನತ್ರಿ?
ಯಾವ ನೋಡ ನನ್ನ ಅಪ್ಪನಿಂದರ ನಿಮ್ಮ ಸರಸ್ವತಿ ಲಕ್ಷ್ಮಿ ಪಾರ್ವತಿ ಪ್ರಕೃತಿ ದುರ್ಗಿ ಇವರು ನಮ್ಮಿಂದ ಹುಟ್ಟಿ ಬಂದಾರತ್ ಬರ್ದಿಟ್ಟಾರ.
ನಮ್ಮಿಂದ ಹುಟ್ಟ್ಯಾರ.
ಯಾವ ರೀತಿ ಯಾವ ರೀತಿ ಯಾವ ಕಾಲಕ್ಕೆ ಯಾರ್ಯಾರು ಹುಟ್ಟ್ಯಾರು, ಅವ್ರಿಗೆ ಏನೇನು ಆಯಾ ಕೆಲಸಗಳನ್ನ ಕೊಟ್ಟಾರು ಅಂತಕ್ಕಂಥ ಮಾತು ನೋಡೋಣ.
ಕೊಟ್ಟಾರು
ಪ್ರಯತ್ನ ಮಾಡಿ ಸಹಜೋಡಿ ಕಲಾವಿದ್ರ ಮುಂದಿನ ಪಳಕ್ಕೆ ಬಂದು ಹೇಳ್ತಾರು. ಹೇಳ್ದಿದ್ರ ಪ್ರಯತ್ನ ಮಾಡೋನು.
ಮಾಡೋನು.
ಇನ್ನು ಅದರೊಳಗೆ ಕೆಲವೊಂದು ಪ್ರಕಾರನ ಕೇರ್ತಕ್ಕಂಥ ಪ್ರಶ್ನೆಗಳ ಅವ್ರ ಪದ್ಯದೊಳಗಿನ ಕೊನೆಗಂಡು ಹೋದು, ಅವ್ರ ಕ್ಯಾಲಿ ಒಳಗಿನ ಕೊನೆಗಂಡು ಹೋತು.
ಹಾ, ಹಾ.
ಏನ್ ಕಮಿಟಿ ಹಿರಿಯರು ಒಂದು ಕೇಳಿದ ಪ್ರಶ್ನೆ ಐತಿ.
ಏನ್ರಿ?
ಅಕ್ಕ ಚೊಕ್ಕಾಗಿರ್ತಕ್ಕಂಥ ನಾಲ್ಕು ನೋಡಿ ಕ್ಯಾಲಿ ಹಾಡು.
ಹೌದು.
ಅವ್ರಿಗೆ ಕೇಳಿರ್ತಕ್ಕಂಥ ಮಾತು ಹೆಂಗ ಐತಿ ಅಂದ್ರೆ ಚೌಡಿಕಿ.
ಹಾ ಹಾ.
ಏನ್ ಹೆಣ್ಣು ದೇವ್ರಿಗೆ ಬಾರ್ಸ್ಯಾರು, ಏನ್ ಗಂಡ ದೇವ್ರಿಗೆ ಬಾರ್ಸ್ಯಾರು, ಏನ್ ಎರಡು ದೇವ್ರಿಗೆ ಬಾರ್ಸತ್ ಬಾರ್ಸ್ಯಾರು ಅಂತಕ್ಕಂಥ ಮಾತನ್ನ ಕೇಳ್ಯಾರು.
ಹೌದು. ಹೌದ್. ಹೊಡಿ.
ಸಣ್ಣಗೆ ಹೇಳಕ್ ಬರ್ತೈತಿ.
ಹಾ, ಹಾ.
ನಾಲ್ಕು ನೋಡಿ ಕ್ಯಾಲಿ ಚಾಲು ಮಾಡು.
ಜಾಡ್ಸ.